ದೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಈ ದಿವಸ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ
ಮೀಟಿಂಗಲ್ಲಿ ಇಬ್ಬರು ಕಾರ್ಪೊರೇಟರ್.
ನಮ್ಮ.
ರಾಜ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ನೌಕರರ ಸಂಘದ ವತಿಯಿಂದ ಈ ಒಂದು ಜ್ಯೋತಿಯನ್ನು ಗೌರವ ಸಮರ್ಪಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಿದ್ದಾರೆ. ಡಾಕ್ಟರ್ ಕಲ್ಯಾಣ ಸಿರಿಯವರು, ಜಗದ್ಗುರು ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಎಲ್ಲರೂ ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ.
ಅಂಬೇಡ್ಕರ್ ಹುಟ್ಟೋ ಹುಟ್ಟಿದಬ್ಬ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಾರಿಗೆ ಸಂಸ್ಥೆಯಿಂದ ಮತ್ತು ನಮ್ಮ ರವಿ ಮತ್ತು ಅವರ ಸ್ನೇಹಿತರುಗಳು ಇವತ್ತು ಭಾಳ ಅದ್ಧೂರಿಯಾಗಿ ಇವತ್ತು ಒಂದು ಅಂಬೇಡ್ಕರ್ ಪ್ರಶಸ್ತಿ ಕೊಡೋಂಥ ಕೆಲಸವನ್ನು ನಮ್ಮ ಸಂಘದ ಪದಾಧಿಕಾರಿಗಳು ಇವತ್ತು ಮಾಡಿರೋದು. ಅದರಲ್ಲೂ ವಿಶೇಷವಾಗಿ ಸಾರಿಗೆ ಸಚಿವರಾದಂಥ ರಾಮರೆಡ್ಡಿ ಸಾಹೇಬರ ಕೈಯಿಂದ ನನಗಿವತ್ತು ಅಂಬೇಡ್ಕರ ನಾನು ಮಾಡಿರೋಂಥ ಕೆಲಸವನ್ನು ಗುರುತಿಸಿ ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿರೋದು ಭಾಳ ಖುಷಿ ತಂದಿದೆ ನನಗೆ.
ಹೊಸದಾಗಿ ಈಗ ನೆಕ್ಸ್ಟ್ ಬರೋ ಸವಾಲುಗಳು ಜಾಸ್ತಿ ಇದೆ ನಿಮಗೆ. ಅದಕ್ಕೇನು ಪ್ರಶಸ್ತಿ ತೊಗೊಂಡ್ಮೇಲೆ ನಿಮ್ಗೆ ಸವಾಲುಗಳೇನು ಸರ್ ನೆಕ್ಸ್ಟ್ ಟೈಮು?
ಹಾಂ, ಸವಾಲುಗಳೇನು ಬಡವರ ಸೇವೆ ಮಾಡೋದೇ ನಮ್ಮ ಸವಾಲು. ಯಾಕಂದರೆ ನಾನು ಇವತ್ತು ರಾಮರೆಡ್ಡಿ ಸಾಹೇಬ್ರ ಜೊತೇಲಿದ್ದೀನಿ, ಅವ್ರ ದಾರಿಲಿ ನಾವು ಕೂಡ ನಡ್ಕೊಂಡು ಬಂದಿದ್ದೀವಿ.
ಅದು ಸಾಕ್ತೀರಾ ಅಂತ ಒಂದು
ಹಾಂ, ಅವ್ರ ದಾರಿಲಿ ನಾವು ಕೂಡ ಸಾಗೋದಕ್ಕೆ ಇಷ್ಟಪಡ್ತೀವಿ.
ಸರ್ ವಿಶ್ ಮಾಡಿ ಸರ್, ಅವರು ಅವ್ರು ವಿಶ್ ಮಾಡಿ ಸರ್.
ಸಾಕು. ನಮ್ಮ ಮುನ್ರಾಜಣ್ಣ, ಮಾಜಿ ನಗರಸಭೆ ಸದಸ್ಯರು ಮುನ್ರಾಜಣ್ಣವರಿಗೆ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನೀವು.
ನಮ್ಮ ಸಾಹೇಬರು ಮುನ್ರಾಜಣ್ಣಗೆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಭಾಳ ಹಾರ್ದಿಕ ಧನ್ಯವಾದಗಳು.
ನನ್ನ ಹೆಸರು ಶಶಿಧರ್ ಹುಣಸಿ ಅಂತ, ಆ, ಜಮಖಂಡಿ, ಬಾಗಲಕೋಟೆ ಜಿಲ್ಲೆ. ಆ, ಕರ್ನಾಟಕ ಇದು K S R T C S C S T ಸಂಘದ ವತಿಯಿಂದ ನಾನು ಮಾಡ್ತಾ ಇರುವಂಥ ಸಮಾಜ ಸೇವೆಯನ್ನು ಗುರುತಿಸಿ ಇವತ್ತು ಟೌನ್ ಹಾಲ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿಯನ್ನು ನನಗೆ ಕೊಟ್ಟಿರುತ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಓಕೆ.